ಹಾಯ್, ಹೆಲೋ, ನಮಸ್ಕಾರ. Welcome back to my channel G K Today Study ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ and good afternoon to everyone. ಈ ಆರನೇ ತರಗತಿಯ ಹಿಂದಿನ ಕ್ಲಾಸಲ್ಲಿ ಆರನೇ ತರಗತಿಯ ಐದನೇ ಅಧ್ಯಾಯವಾದ ಹೊಸ ಧರ್ಮಗಳ ಉದಯವನ್ನು ನಾವು ನೋಡಿದ್ವಿ. ಇವತ್ತು ಆರನೇ ಅಧ್ಯಾಯವಾದ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಈ ಪಾಠವನ್ನು ನೋಡೋಣ ಬನ್ನಿ. ಸಂಗಮ್ ಸಾಹಿತ್ಯ, ಸಂಗಮ್ ಯುಗ. ನೋಡ್ರಿ, ಸಂಗಮ್ ಯುಗ ಅಂತ ಯಾ ಯಾವುದಕ್ಕೆ ಕರೀತಾರೆ ಅಂತ ಕೇ ಈ ಹಿಂದೆ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸಂಗಮ್ ಸಾಹಿತ್ಯವನ್ನೇ ಸಂಗಮ್ ಯುಗ ಅಂತ ಕರೀತಾರೆ ನೋಡ್ರಿ. ಕಣ್ಣಗಿ ಇವರು ಇಂಪಾರ್ಟೆಂಟ್ ನೋಡ್ರಿ. ಇವು ಈ ಕ್ವಶನ್ನು ಕೂಡ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. I A S ಎಕ್ಸಾಮಲ್ಲೂ ಸಹ ಈ ಇದನ್ನು ಕೇಳಿದ್ದಾರೆ ನೋಡಿ. ಶಿಲಪ್ಪದಿಗಾರಂ ಎಂಬ ಪ್ರಾಚೀನ ತಮಿಳು ಮಹಾಕಾವ್ಯದ ಕಥಾನಾಯಕಿ ಯಾರಾಗಿರ್ತಾರೆ ಅಂತಂದರೆ ಕಣ್ಣಗಿಯಾಗಿರ್ತಾರೆ. ಶಿಲಪ್ಪದಿಗಾರಂ ಎಂಬ ಪ್ರಾಚೀನ ಮಹಾಕಾವ್ಯದ ಕಥಾನಾಯಕಿ ಯಾರಾಗಿದ್ರು ಅಂತ ಕ್ವಶನ್ ಕೇಳಿದ್ದಾರೆ. ಆಮೇಲೆ ಇದು ಯಾವ ಭಾಷೆಗೆ ಸಂಬಂಧಪಟ್ಟಿದೆ ಅಂತಲೂ ಕೇಳಿದ್ದಾರೆ. ಸೊ ನೋಡ್ಕೊಳ್ರಿ. ಶಿಲಪ್ಪದಿಗಾರಂ ಇದು ತಮಿಳಿನ ಪ್ರಾಚೀನ ಮಹಾಕಾವ್ಯ. ಈ ಮಹಾಕಾವ್ಯದ ಕಥಾನಾಯಕಿ ಯಾರಾಗಿರ್ತಾರೆ ಅಂತಂದರೆ ಕಣ್ಣಗಿ ಆಗಿರ್ತಾರೆ ನೋಡ್ರಿ. ಈ ಮಹಾಕಾವ್ಯವು ಭಾರತದ ಅತ್ಯುತ್ತಮ ಸಾಹಿತ್ಯ ಕೃತಿಗಳಲ್ಲೊಂದಾಗಿದೆ. ಮಣಿಮೇಕಲೈ ನೋಡ್ರಿ, ಇದು ಸಹ ಇಂಪಾರ್ಟೆಂಟ್, ಇದನ್ನು ಕೇಳಿದ್ದಾರೆ ನೋಡ್ರಿ ಪ್ರೀವಿಯಸ್ ಕ್ವಶನಲ್ಲಿ. ತಮಿಳರ ಇನ್ನೊಂದು ಮಹಾಕಾವ್ಯ ಈ ಮಣಿಮೇಕಲೈ ಆಗಿದೆ. ಇದರ ಕಥಾನಾಯಕಿ ಯಾರಾಗಿರ್ತಾರೆ ಅಂತಂದರೆ ಇದರ ಕಥಾನಾಯಕಿ ಬಂದು ಮಣಿಮೇಕಲೈ, ಇವರು ಇದರ ಕಥಾನಾಯಕಿ ಆಗಿರ್ತಾರೆ. ಈ ಮಣಿಮೇಕಲೈ ಕೋವಲನ್ ಮತ್ತು ಅವನ ದಾಸಿಯಾದ ಮಾಧವಿಯ ಮಗಳು ಈ ಮಣಿಮೇಕಲೈ ಆಗಿರ್ತಾಳೆ. ಅಂದರೆ ಕೋವಲನ್ ಇವನು ದಾಸಿ ದಾಸಿ ಮಾಧವಿ ಆಗಿರ್ತಾಳಲ್ಲ, ಈ ಇಬ್ಬರಿಗೂ ಜನಿಸಿರ್ತಕ್ಕಂಥ ಹುಡುಗಿಯೇ ಈ ಮಣಿಮೇಕಲೈ ಆಗಿರ್ತಾಳೆ. ಇವಳು ಈ ಮಣಿಮೇಕಲೈ ಅನ್ನೋ ಮಹಾಕಾವ್ಯದ ಕಥಾನಾಯಕಿಯಾಗಿದ್ದಾಳೆ. ಅವಳೇ ಮುಂದೆ ಬೌದ್ಧ ಬೌದ್ಧ ಸನ್ಯಾಸಿಯಾಗಿ ದೇಶದ ನಾನಾ ಭಾಗಗಳಲ್ಲಿ ಸಂಚರಿಸಿ ಬಡವರ ಹಸಿವು ಹಾಗೂ ರೋಗ ರುಜಿನಗಳನ್ನು ನಿವಾರಿಸುತ್ತಾಳೆ. ನೋಡ್ರಿ, ಈ ಮಣಿಮೇಕಲೈ ಈ ದೇಶದ ಅಂದರೆ ಬೌದ್ಧ ಸನ್ಯಾಸಿಯಾಗಿ ದೇಶದ ನಾನಾ ಭಾಗಗಳಿಗೆ ಸಂಚರಿಸಿ ಬಡವರ ರೋಗ ರುಜಿನಗಳನ್ನು, ಹಸಿವನ್ನು ನೀಗಿಸೋ ನೀಗಿಸ್ತಾಳಂತೆ ಈ ಮಣಿಮೇಕಲೈ. ನೆಕ್ಸ್ಟು ಶಿಲಪ್ಪದಿಗಾರಂ ಮತ್ತು ಮಣಿಮೇಕಲೈ ಈ ಎರಡು ಮಹಾಕಾವ್ಯಗಳಲ್ಲದೆ ತಮಿಳರ ಜನಪ್ರಿಯ ನೀತಿ ಗ್ರಂಥ ಒಂದಿದೆ. ನೋಡ್ರಿ, ತಮಿಳರ ಜನಪ್ರಿಯ ನೀತಿ ಗ್ರಂಥ ಒಂದಿದೆ. ಅದು ಯಾವುದು ಅಂತಂದರೆ ತಿರುಕ್ಕುರಳ್. ಇದು ತಮಿಳರ ಜನಪ್ರಿಯ ನೀತಿ ಗ್ರಂಥವಾಗಿದೆ. ಅದರ ರಚನಾಕಾರ ಯಾರಾಗಿರ್ತಾರೆ ಅಂತಂದರೆ ತಿರುವಳ್ಳುವರ್. ನೋಡ್ರಿ, ಇದು ಸಹ ಎಕ್ಸಾಮಲ್ಲಿ ಕೇಳಿದ್ದಾರೆ. ಪ್ರೀವಿಯಸ್ ಪ್ರೀವಿಯಸ್ ಏನು ಎಕ್ಸಾಮ್ ನಡೆದಿರ್ದಾವ ನಡೆದಿದಾವಲ್ಲ, ಅದರಲ್ಲಿ ಇದು ಸಹ ಕೇಳಿದ್ದಾರೆ. ಕೆ ಎಸ್ ಕೆ ಎಸ್ ಅಲ್ಲೂ ಸಹ ಇದರ ಈ ಕ್ವಶನ್ ಕೇಳಿದ್ದಾರೆ ನೋಡ್ರಿ. ತಿರುಕುರಳ್ ಅನ್ನೋ ಕೃತಿನ ರಚನೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಅದು ತಿರುವಳ್ಳುವರ್. ಇದು ತಮಿಳರ ಪ್ರಾಚೀನ ನೀತಿ ಗ್ರಂಥವಾಗಿದೆ ನೋಡ್ರಿ. ಅವರು ಸಂಗಮ ಯುಗದ ಅತ್ಯಂತ ಮಹತ್ವದ ಕವಿಯಾಗಿದ್ದಾರೆ. ಯಾರು? ತಿರುವಳ್ಳುವರ್ ಸಂಗಮ ಯುಗದ ಮಹತ್ವದ ಕವಿಯಾಗಿದ್ದಾರೆ. ತಿರು ಎಂದರೆ ಶ್ರೀ, ಕುರಳ್ ಎಂದರೆ ಚಿಕ್ಕದು ಎಂದರ್ಥ. ತಿರು ಅಂತಂದ್ರೆ ಶ್ರೀ ಎಂದರ್ಥ, ಕುರಳ್ ಎಂದರೆ ಚಿಕ್ಕದು ಎಂದರ್ಥ. ಕುರಳ್ ಕೇವಲ ಒಂದೂವರೆ ಸಾಲಿನ ಪದ್ಯ, ಆದರೂ ಅದರಲ್ಲಿ ಅರ್ಥ ಹಿರಿದಾದದ್ದಾಗಿದೆ ನೋಡ್ರಿ. ಅರ್ಥ ನೋಡಿದ್ವಲ್ಲ, ಇಲ್ಲಿ ನೋಡ್ರಿ. ಕುರಳ್ ಕುರಿತು ಕುರಳ್ ಕುರಿತು ಸಾಸಿವೆಯನ್ನು ಕೊರೆದು ಟೊಳ್ಳು ಮಾಡಿ ಅದರೊಳಗೆ ಸಪ್ತಸಾಗರಗಳನ್ನು ಅಡಗಿಸಿದಂತೆ ಎಂದು ಹೇಳಲಾಗಿದೆ. ಅಂದರೆ ಸಾಸಿವೆ ಅಂದರೆ ಪೂರ್ತಿ ಚಿಕ್ಕದಾಗಿರುತ್ತಲ್ಲ, ಕುರಳ್ ಅಂತಂದರೆ ಪೂರ್ತಿ ಚಿಕ್ಕದು. ಆ ಚಿಕ್ಕದ್ರಲ್ಲೇ ಸಾಗರದಂತಹ, ಸಪ್ತ ಸಾಗರದಂತಹ ಅರ್ಥವನ್ನು ಈ ಕುರಳ್ನಲ್ಲಿ ಅಡಗಿರುತ್ತೆ ಅನ್ನೋದು ಈ ನೀತಿ ಕಥೆಯ ಅರ್ಥ ನೋಡ್ರಿ. ಸಾರಿ, ನೀತಿ ಗ್ರಂಥ. ಈ ನೀತಿ ಗ್ರಂಥ ನೀತಿ ಗ್ರಂಥದಲ್ಲಿ ಕುರಳ್ ಅನ್ನೋ ಸಾಲುಗಳಿರ್ತವೆ. ಕುರಳ್ ಅಂತಂದರೆ ಸಾಸಿವೆಯನ್ನು ಕೊರೆದು ಟೊಳ್ಳು ಮಾಡಿ ಅದರೊಳಗೆ ಸಪ್ತರ ಸಾಗ ಸಾಗರಗಳನ್ನು ಅಡಗಿಸಿದಂತೆ. ಅಂದರೆ ಸಾಸಿವೆ ಪೂರ್ತಿ ಚಿಕ್ಕದಿರುತ್ತಲ್ಲ, ಅದು ಒಡೆದ್ರೆ ಅದರಲ್ಲಿ ಸಪ್ತ ಸಾಗರದಂತಹ ಸಪ್ತ ಸಾಗರಗಳನ್ನು ಸಹ ಅಡಗಿರ್ತಾವಂತೆ. ಅಂದ್ರೆ ಅಷ್ಟು ಅರ್ಥ ಅರ್ಥ ಇದರಲ್ಲಿ ಇರುತ್ತೆ ಅಂತ ಇದ್ರ ಅರ್ಥ. ಓಕೆ, ನೆಕ್ಸ್ಟ್ ನೋಡೋಣ. ಸಿಲಪ್ಪದಿಗಾರಂ, ಮಣಿಮೆಕಲೈ ಮತ್ತು ತಿರುಕ್ಕುರಳ್ ಇವುಗಳಲ್ಲದೆ ಪ್ರಾಚೀನ ಕಾಲಕ್ಕೆ ಸೇರಿದ ಇನ್ನೂ ಕೆಲವು ಸಾಹಿತ್ಯ ಕೃತಿಗಳಿವೆ. ಇವನ್ನೆಲ್ಲ ಒಟ್ಟಾಗಿ ಸಂಗಮ್ ಸಾಹಿತ್ಯ ಅಂತ ಕರೀತಾರೆ ನೋಡ್ರಿ. ಸಂಗಮ್ ಸಾಹಿತ್ಯ ಅಂದರೆ ಸಿಲಪ್ಪದಿಗಾರಂ, ಮಣಿಮೆಕಲೈ, ತಿರುಕುರಳ್ ಇವು ತಮಿಳರ ಪ್ರಾಚೀನ ಗ್ರಂಥಗಳು. ಇವು ಅಲ್ಲದೆ ಇನ್ನೂ ಅನೇಕ ಸಾಹಿತ್ಯ ಕೃತಿಗಳು ಅವರಲ್ಲಿದ್ದಾವೆ. ಇವೆನ್ ಇವನ್ನೆಲ್ಲ ಒಟ್ಟಾಗಿ ಸಂಗಮ್ ಸಾಹಿತ್ಯ ಅಂತ ಕರೀತಾರೆ. ಈ ಸಂಗಮ್ ಸಾಹಿತ್ಯವನ್ನೇ ಸಂಗಮ್ ಯುಗ ಅಂತ ಕರೀತಾರೆ ನೋಡ್ರಿ. ಇದು ಇಂಪಾರ್ಟೆಂಟ್. ಮಧುರೆಯ ಪಾಂಡ್ಯ ದೊರೆಗಳು ತಮ್ಮ ರಾಜಧಾನಿ ಮಧುರೆಯಲ್ಲಿ ತಮಿಳ್ ತಮಿಳ್ ಸಂಘ ಸಂಗಮ್ ಸ್ಥಾಪಿಸಿ ಕವಿಗಳಿಗೆ ಆಶ್ರಯ ಕೊಟ್ಟಿದ್ದರು ನೋಡ್ರಿ. ಮಧುರೆಯ ಪಾಂಡ್ಯರಿದಾರಲ್ಲ, ಅವರು ತಮ್ಮ ರಾಜಧಾನಿ ಮಧುರೆಯಲ್ಲಿ ತಮಿಳ್ ಸಂಗಮ್ ತಮಿಳ್ ಸಂಗಮ್ ಅಂದರೆ ತಮಿಳು ಸಾಹಿತ್ಯ ಸಂಘವನ್ನು ರಚನೆ ಮಾಡಿ ಮಾಡಿ ಕವಿಗಳಿಗೆ ಆಶ್ರಯ ಅಲ್ಲಿ ಕೊಟ್ಟಿರ್ತಾರೆ. ಕವಿಗಳು ತಮ್ಮ ಕೃತಿಗಳನ್ನು ಪರಿಶೀಲನೆಗಾಗಿ ಸಂಘಕ್ಕೆ ಒಪ್ಪಿಸುವ ಪರಿಪಾಠ ಅಲ್ಲಿ ಇತ್ತು.
ಸಂಗಮ್ ಸಾಹಿತ್ಯ ರಚನೆ ಸುಮಾರು ಐದು ಶತಮಾನಗಳ ಕಾಲ ಮುಂದುವರೆಯಿತು. ಎಷ್ಟು ಶತಮಾನಗಳ ಕಾಲ ಮುಂದುವರಿಯಿತು ಅಂತಂದರೆ ಸುಮಾರು ಐದು ಶತಮಾನಗಳ ಕಾಲ ಈ ಸಂಗಮ್ ಸಾಹಿತ್ಯ ಮುಂದುವರಿಯುತ್ತೆ. ಸಂಗಮ್ ಸಾಹಿತ್ಯ ಕೃತಿಗಳಲ್ಲಿ ಅಂದಿನ ಅರಸು ಮನೆತನಗಳಾದ ಚೋಳ, ಚೇರ, ಪಾಂಡ್ಯ ರಾಜರ ಆಳ್ವಿಕೆ ಮತ್ತು ಆ ಕಾಲದ ಜೀವ ಜನಜೀವನದ ವರ್ಣನೆ ಈ ಸಂಗಮ್ ಯುಗದಲ್ಲಿ ನಾವು ಕಾಣ್ತೀವಿ. ಯಾರ್ಯಾರಂತಂದರೆ ಚೋಳ, ಚೇರ, ಪಾಂಡ್ಯ ಈ ರಾಜರ ಆಳ್ವಿಕೆಯ ಕಾಲದ ಜನಜೀವನ ವರ್ಣನೆ ಅದರಲ್ಲಿ ಇದೆ. ಎದರಲ್ಲಿ ಅಂದರೆ ಸಂಗಮ್ ಸಾಹಿತ್ಯ ಯುಗದಲ್ಲಿ. ದಕ್ಷಿಣ ಭಾರತದ ನೋಡ್ರಿ, ಇಲ್ಲಿ ಮ್ಯಾಪ್ ಕೊಟ್ಬಿಟ್ಟಿದ್ದಾರೆ ನೋಡ್ರಿ. ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು, ರಾಜಮನೆತನಗಳಿವು, ರಾಜಧಾನಿಗಳಿವು, ಇವು ಪ್ರಮುಖ ರಾಜರು ಇದರಲ್ಲಿ ನಾವು ನೋಡಬಹುದು. ಶಾತವಾಹನರು ದಕ್ಷಿಣ ಭಾರತದ ಕೇವಲ ಇದರಲ್ಲಿ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಿದ್ದಾವೆ, ಉತ್ತರ ಭಾರತ ಇದರಲ್ಲಿ ಸಂಬಂಧ ಇಲ್ಲ ನೋಡ್ರಿ. ಶಾತವಾಹನರು ನೋಡ್ರಿ, ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಲ್ಲೇ ಫಸ್ಟಿಗೆ ಬರೋದು ಯಾವುದು ಅಂತಂದ್ರೆ ಶಾತವಾಹನರು. ಇವರು ಮಹಾರಾಷ್ಟ್ರದ ಪೈಠಾಣವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯವಾಳ್ತಾರೆ. ಈ ಶಾತವಾಹನರ ಪ್ರಮುಖ ರಾಜ ಯಾರು ಅಂತಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ನೋಡ್ರಿ, ಪ್ರಮುಖ ರಾಜ ಯಾರು? ಗೌತಮಿ ಪುತ್ರ ಶಾತಕರ್ಣಿ. ಕದಂಬರ ಕದಂಬ ರಾಜಮನೆತನದ ರಾಜಧಾನಿ ಯಾವುದಾಗಿತ್ತು ಅಂತಂದ್ರೆ ಬೆಳಗಾವಿ ಭಾಗಕ್ಕೆ ಸೇರಿದ ಬನವಾಸಿ ಈ ಕದಂಬರ ರಾಜಧಾನಿಯಾಗಿರುತ್ತೆ. ಈ ಕದಂಬರ ರಾಜದ ವಂಶಸ್ಥರಲ್ಲಿ ಪ್ರಮುಖ ರಾಜ ಯಾರಾಗಿದ್ರು ಅಂತಂದ್ರೆ ಮಯೂರವರ್ಮ ಈ ಕದಂಬರ ಪ್ರಮುಖ ರಾಜ ಆಗಿರ್ತಾನೆ. ಇವರ ಹೆಸರು, ಇವರ ಮೊದಲ ಹೆಸರು ಏನಾಗಿರುತ್ತೆ ಅಂದ್ರೆ ಮಯೂರ ಶರ್ಮ. ಇವರು ಒಬ್ಬ ಬ್ರಾಹ್ಮಣ ಕುಲಕ್ಕೆ ಸೇರಿದವರಾಗಿರ್ತಾರೆ. ಏನೋ ಒಂದು ಅವಮಾನ ಆಗಿ ಇವ್ರು ಏನ್ ಮಾಡ್ತಾರೆ, ಕ್ಷತ್ರಿಯ ಧರ್ಮಕ್ಕೆ ಕ್ಷತ್ರಿಯ ಧರ್ಮವನ್ನು ಸ್ವೀಕಾರ ಮಾಡಿ ಮಯೂರವರ್ಮನಾಗಿ ಕದಂಬ ಎಂಬ ರಾಜವಂಶವನ್ನ ಸ್ಥಾಪನೆ ಮಾಡ್ತಾರೆ. ಗಂಗರು ಇವರು ಸಹ ದಕ್ಷಿಣ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಲ್ಲಿ ಗಂಗರು ಸಹ ಒಬ್ಬರಾಗಿದ್ದಾರೆ. ಗಂಗರ ರಾಜಧಾನಿ ಯಾವುದಾಗಿತ್ತು ಅಂತಂದ್ರೆ ತಲಕಾಡು. ತಲಕಾಡು ಎಲ್ಲಿ ಬರುತ್ತೆ? ಮೈಸೂರು ವಿಭಾಗದಲ್ಲಿ ಬರುತ್ತೆ ನೋಡ್ರಿ. ತಲಕಾಡು ಈ ಗಂಗರ ರಾಜಧಾನಿಯಾಗಿತ್ತು. ಗಂಗರ ಪ್ರಮುಖ ರಾಜ ಯಾರು ಅಂತಂದ್ರೆ ದುರ್ವಿನೀತ. ನೆಕ್ಸ್ಟು ಬಾದಾಮಿ ಚಾಳುಕ್ಯರು. ಬಾದಾಮಿ ಚಾಳುಕ್ಯರ ರಾಜಧಾನಿ ಯಾವುದಾಗಿತ್ತು ಅಂತಂದ್ರೆ ಬಾದಾಮಿ. ಬಾದಾಮಿ ಬೆಳಗಾವಿ ಭಾಗಕ್ಕೆ ಸೇರಿದೆ. ಈ ಬಾದಾಮಿ ಬಾದಾಮಿ ಚಾಳುಕ್ಯರ ರಾಜಧಾನಿಯಾಗಿದ್ದು ಇವರಲ್ಲಿ ಪ್ರಮುಖ ರಾಜ ಯಾಗ ಯಾರಾಗಿರ್ತಾರೆ ಅಂತಂದ್ರೆ ಇಮ್ಮಡಿ ಪುಲಕೇಶಿ. ನೋಡ್ರಿ, ಇಮ್ಮಡಿ ಪುಲಕೇಶಿ, ಹರ್ಷವರ್ಧನ ಇವರು ಒಂದು ಕಾಳಗನೆ ತುಂಬ ರೋಚಕವಾಗಿದೆ. ಅದು ನೆಕ್ಸ್ಟ್ ಬರ್ತಕ್ಕಂಥ ಪಾಠಗಳಲ್ಲಿ ನಾವು ನೋಡೋಣ.
ನೆಕ್ಸ್ಟು ಪಲ್ಲವರು. ಪಲ್ಲವರ ರಾಜಧಾನಿ ಯಾವುದಾಗಿರುತ್ತೆ? ತಮಿಳುನಾಡಿನ ಕಂಚಿ ಈ ಪಲ್ಲವರ ರಾಜಧಾನಿಯಾಗಿರುತ್ತೆ. ಪಲ್ಲವರ ಪ್ರಮುಖ ರಾಜ ಯಾರು ಅಂತಂದರೆ ನರಸಿಂಹವರ್ಮ. ನೋಡ್ರಿ, ಮಯೂರವರ್ಮ ಬೇರೆ, ನರಸಿಂಹವರ್ಮ ಬೇರೆ. ನೋಡ್ರಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ. ಮಯೂರವರ್ಮ ಬರೋದು ಕದಂಬರ ವಂಶದ ಸ್ಥಾಪಕ, ಬಟ್ ಇಲ್ಲಿ ಪಲ್ಲವರ ವಂಶದ ವಂಶದಲ್ಲಿ ಪ್ರಮುಖ ರಾಜ ಯಾರು ಅಂತಂದರೆ ನರಸಿಂಹವರ್ಮ. ನೆಕ್ಸ್ಟು ರಾಷ್ಟ್ರಕೂಟರು. ರಾಷ್ಟ್ರಕೂಟರು ಕಲಬುರಗಿ ವಿಭಾಗಕ್ಕೆ ಸೇರಿದ ಮಾನ್ಯಕೇಟವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾರೆ. ಇವರಲ್ಲಿ ಪ್ರಮುಖ ರಾಜ ಯಾರಾಗಿರ್ತಾರೆ ಅಂತಂದರೆ ಅಮೋಘ ವರ್ಷ ನೃಪತುಂಗ. ಇವರು ರಾಷ್ಟ್ರಕೂಟರ ಪ್ರಮುಖ ರಾಜನಾಗಿರ್ತಾನೆ. ನೋಡ್ರಿ, ಇವರೆಲ್ಲರ ಬಗ್ಗೆ ಮುಂದೆ ಪಾಠಗಳು ಬರ್ತವೆ, ಅದರಲ್ಲಿ ಇವ್ರ ಇವ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ನೋಡಬಹುದು. ಕಲ್ಯಾಣದ ಚಾಳುಕ್ಯರು. ಇವರು ಬಸವ ಕಲ್ಯಾಣವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾರೆ. ಈ ಕಲ್ಯಾಣದ ಚಾಳುಕ್ಯರ ಪ್ರಮುಖ ರಾಜ ಯಾರು ಅಂತಂದರೆ ಆರನೇ ವಿಕ್ರಮಾದಿತ್ಯ. ನೆಕ್ಸ್ಟ್ ಬರೋದೇ ಹೊಯ್ಸಳರು. ಹೊಯ್ಸಳರು ದ್ವಾರ ಸಮುದ್ರದಿಂದ ಆಳ್ವಿಕೆ ಮಾಡ್ತಾರೆ. ಈ ದ್ವಾರ ಸಮುದ್ರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾರೆ. ಇವರಲ್ಲಿ ಪ್ರಮುಖ ರಾಜ ಯಾರು ಅಂತಂದರೆ ವಿಷ್ಣುವರ್ಧನ ಇವರ ಪ್ರಮುಖ ರಾಜನಾಗಿರ್ತಾನೆ. ಚೋಳರು ತಮಿಳುನಾಡಿನ ತಂಜಾವೂರನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾರೆ. ಇವರಲ್ಲಿ ರಾಜರಾಜ ಚೋಳ ಇವರು ಪ್ರಮುಖ ರಾಜರಾಗಿದ್ದಾರೆ. ನೋಡ್ರಿ, ರಾಜರಾಜ ಚೋಳ, ರಾಜೇಂದ್ರ ಚೋಳ ಇವರು ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳು. ಇವ್ರ ಬಗ್ಗೆ ಇನ್ಫಾರ್ಮೇಷನ್ ಮುಂದೆ ಪಾಠಗಳಲ್ಲಿ ನಾವು ನೋಡೋಣ. ಶಾತವಾಹನರ ಸಾಮ್ರಾಜ್ಯದ ಮ್ಯಾಪ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಶಾತವಾಹನರ ಸಾಮ್ರಾಜ್ಯ ನೋಡ್ರಿ, ಎಲ್ಲಿಂದ ಎಲ್ಲಿತ್ತು? ಗುಜರಾತ್, ಈ ಕಡೆ ಈ ಕಡೆ ಆಂಧ್ರ ಪ್ರದೇಶ ಇದೆ, ಆಮೇಲೆ ಕೆಳಗಡೆ ತಮಿಳುನಾಡುವರೆಗೂ ಇವರು ಇದ್ದಾರೆ. ಕರ್ನಾಟಕದ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಭಾಗವನ್ನು ಇವರು ಆಳ್ವಿಕೆ ಮಾಡಿದ್ದಾರೆ ನೋಡಿ. ಇದು ಇಲ್ಲಿದೆ ನೋಡ್ರಿ, ಸನ್ನತಿ ಸನ್ನತಿ ಇದೆ, ಪ್ರತಿಷ್ಠಾನಪುರ ಇದೆ, ಕಾರ್ಲೆ ಇದೆ, ಸೋಪಾರ, ನಾಸಿಕ್, ಕಲ್ಯಾಣ ಇದೆ, ಬರುಕಚ್ ಇದೆ, ಅಮರಾವತಿ, ನಾಗಾರ್ಜುನಕೊಂಡ ಇದೆ, ಧಾನ್ಯಕಟಕ ಇದೆ, ಬನವಾಸಿ, ಚಂದ್ರವಳ್ಳಿ, ಬ್ರಹ್ಮಗಿರಿ ಇವೆಲ್ಲ ನೋಡ್ರಿ ಈ ಶಾತವಾಹನರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಸ್ಥಳಗಳು ನೋಡ್ರಿ. ನೆಕ್ಸ್ಟ್ ನೋಡೋಣ.
ಪ್ರಾಚೀನ ಕಾಲದಲ್ಲಿ ಶಾತವಾಹನ ಎಂಬ ರಾಜವಂಶವು ದಕ್ಷಿಣ ಭಾರತದ ಕೆಲ ಭಾಗಗಳನ್ನು ಆಳುತ್ತಿತ್ತು. ನೋಡ್ರಿ, ಪ್ರಾಚೀನ ಕಾಲದಲ್ಲಿ ದಕ್ಷಿಣ ಭಾರತದ ದಕ್ಷಿಣ ಭಾರತದ ಕೆಲ ಭಾಗಗಳನ್ನು ಆಳುತ್ತಿದ್ದವರು ಯಾರು ಅಂತಂದರೆ ಶಾತವಾಹನರು. ಮಹಾರಾಷ್ಟ್ರದ ಪ್ರತಿಷ್ಠಾನಪುರ ಅಂದರೆ ಈಗಿನ ಪೈಠಾಣ. ಆವಾಗ ಪ್ರತಿಷ್ಠಾನಪುರ ಇತ್ತು, ಇವಾಗ ಅದನ್ನು ಪೈಠಾಣ ಅಂತ ಕರೀತಾರೆ. ಈ ಶಾತವಾಹನರ ರಾಜಧಾನಿ ಇದಾಗಿತ್ತು. ಗೌತಮಿಪುತ್ರ ಶಾತಕರ್ಣಿ ಗೌತಮಿಪುತ್ರ ಶಾತಕರ್ಣಿ ಗೌತಮಿಪುತ್ರ ಶಾತಕರ್ಣಿ ಕರ್ಣಿಯು ಶಕ, ಯವನ, ಪಲ್ಲವ ಎಂಬ ವಿದೇಶಿ ರಾಜಮನೆತನಗಳನ್ನು ಸೋಲಿಸಿದನು. ಯಾವ್ಯಾವ ರಾಜಮನೆತನಗಳನ್ನು ಈ ಗೌತಮಿಪುತ್ರ ಶಾತಕರ್ಣಿಯವರು ಸೋಲಿಸಿದ್ರು ಅಂತಂದರೆ ಶಕ, ಯವನ, ಪಲ್ಲವ ಎಂಬ ರಾಜಮನೆತನಗಳನ್ನು ಸೋಲಿಸಿರ್ತಾರೆ. ಶಕರ ನಹಪಾಣನನ್ನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಿಸಿದನು. ನೋಡ್ರಿ, ಶಕರ ನಹಪಾಣನನ್ನು ಸೋಲಿಸಿ ಅವರ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಣ ಇವರು ಮಾಡ್ತಾರೆ ಗೌತಮಿಪುತ್ರ ಶಾತಕರ್ಣಿಯವರು. ಕೊಂಕಣ, ಸೌರಾಷ್ಟ್ರ, ಮಾಳವ ಮಾಳ್ವ, ಬಿರಾರ್ ಮೊದಲಾದ ಪ್ರದೇಶಗಳಲ್ಲಿ ಅವನ ರಾಜ್ಯ ವಿಸ್ತರಿಸಿತ್ತು. ನೋಡ್ರಿ, ಎಲ್ಲೆಲ್ಲಿ ಇವರ ರಾಜ್ಯ ವಿಸ್ತರಿಸಿತ್ತು ಅಂತಂದರೆ ಕೊಂಕಣ, ಸೌರಾಷ್ಟ್ರ, ಮಾಳ್ವ, ಬಿರಾರ್. ಕೊಂಕಣ, ಸೌರಾಷ್ಟ್ರ ಅಂದರೆ ಮಹಾರಾಷ್ಟ್ರದಲ್ಲಿ ಬರುತ್ತೆ. ಕೊಂಕಣ ಅಂದರೆ ಕೊಂಕಣ ತೀರ ನಮ್ಮ ಕರ್ನಾಟಕದ ಕರಾವಳಿ, ಆಮೇಲೆ ಗೋವಾ ಕರಾವಳಿ ಸೈಡ್ ಬರುತ್ತೆ. ಮಾಳ್ವ ಅಂತಂದರೆ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಮಹಾರಾಷ್ಟ್ರದಲ್ಲೂ ಈ ಮಾಳ್ವ ಪ್ರಸ್ಥಭೂಮಿ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಈ ಭಾಗದಲ್ಲಿ ನಾವು ಕಾಣ್ತೀವಿ. ಆಮೇಲೆ ಬಿರಾರ್ ಮೊದಲಾದ ಪ್ರದೇಶಗಳಲ್ಲಿ ಅವನ ರಾಜ್ಯ ವಿಸ್ತರಿಸಿತ್ತು. ಅವನು ಶ್ರೀ ಸಮುದ್ರ ತೋಯ ಪೀತವಾಹನ. ನೋಡ್ರಿ, ತುಂಬ ಇಂಪಾರ್ಟೆಂಟ್ ಅಂದರೆ ಇದು ತ್ರೀ ಸಮುದ್ರ ತೋಯ ಪೀತವಾಹನ ಅಂದರೆ ಮೂರು ಸಮುದ್ರಗಳಲ್ಲಿ ಮಿಂದೆದ್ದವನು ಅಂತರ್ಥ, ಮೂರು ಸಮುದ್ರಗಳಿಗೆ ಒಡೆಯ ಎಂದರ್ಥ ಈ ಬಿರುದು. ಇದು ಗೌತಮಿಪುತ್ರ ಶಾತಕರ್ಣಿಯವರು ಹೊಂದಿರತಕ್ಕಂಥ ಬಿರುದು ಇದಾಗಿತ್ತು. ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ಇನ್ಫಾರ್ಮೇಶನ್. ಮೂರು ಸಮುದ್ರಗಳ ನೀರು ಕುಡಿದ ಕುದುರೆಗಳನ್ನು ವಾಹನವಾಗಿ ಉಳ್ಳವನು ಎಂದರ್ಥ. ತ್ರೀ ಸಮುದ್ರ ತೋಯ ಪಿತಾವಾ ಪೀತವಾಹನ ಅಂತಂದರೆ ಮೂರು ಸಮುದ್ರಗಳ ನೀರು ಕುಡಿದು ಕುದುರೆಗಳನ್ನು ವಾಹನವಾಗಿ ಉಳ್ಳವನು ಎಂಬ ಬಿರುದು ಬಿರುದನ್ನು ಈ ಗೌತಮಿಪುತ್ರ ಶಾತಕರ್ಣಿಯವರು ಹೊಂದಿದ್ರು. ಧರ್ಮ ಮತ್ತು ಸಮಾಜ, ಶಾತವಾಹನರ ಕಾಲದಲ್ಲಿರ್ತಕ್ಕಂಥ ಧರ್ಮವನ್ನು ಸಮಾಜ ಧರ್ಮ ಮತ್ತು ಸಮಾಜವನ್ನು ನೋಡಿದ್ರೆ ಶಾತವಾಹನರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ನೋಡ್ರಿ, ಇದು ಟಿ ಇ ಟಿನಲ್ಲೂ ಸಹ ಕೇಳಿದ್ದಾರೆ ಎಕ್ಸಾಮ್ಗೆ, ಇದು ತುಂಬ ಇಂಪಾರ್ಟೆಂಟ್ ನೋಡ್ರಿ. ಶಾತವಾಹನರು ಯಾವ ಧರ್ಮದ ಅನುಯಾಯಿಗಳಾಗಿದ್ರು ಅಂತಂದರೆ ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಆಮೇಲೆ ಅಶ್ವಮೇಧ ಮೊದಲಾದ ಯಜ್ಞ ಯಾಗಾದಿಗಳನ್ನು ಇವರು ಮಾಡ್ತಾ ಇದ್ರು. ಇವರ ಸಾಮ್ರಾಜ್ಯದಲ್ಲಿ ನೆಲೆಸಿದ ವಿದೇಶಿಯರು ಹಿಂದೂ ಧರ್ಮ ಅಥವಾ ಬೌದ್ಧ ಧರ್ಮ ತಾವಾಗಿಯೇ ಸ್ವೀಕರಿಸಿ ಇಲ್ಲಿನ ದೇವತೆಗಳ ಹೆಸರುಗಳನ್ನು ಇಟ್ಟುಕೊಂಡರು. ನೋಡ್ರಿ, ವಿದೇಶಿಯರು ಸಹ ಇವರ ಇವರ ಆಸ್ಥಾನಕ್ಕೆ ಬಂದರೆ ಹಿಂದೂ ಧರ್ಮ ಅಥವಾ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ತಾವಾ ತಾವಾಗಿಯೇ ಸ್ವೀಕಾರ ಮಾಡಿ ಇಲ್ಲಿನ ದೇವತೆಗಳ ಹೆಸರನ್ನು ತಾವು ಇಟ್ಕೊತಿದ್ರಂತೆ.
ಶಿವ ಮತ್ತು ವಿಷ್ಣುವನ್ನು ಪೂಜೆ ಪೂಜೆ ಮಾಡ್ತಾ ಇದ್ರು. ಸಮಾಜದಲ್ಲಿ ಒಂದಾಗಿ ಬಾಳಿದರು. ಸ್ತ್ರೀಯರಿಗೆ ಗೌರವದ ಸ್ಥಾನಮಾನ ಇಲ್ಲಿತ್ತು. ನೋಡ್ರಿ, ಇದು ಇಂಪಾರ್ಟೆಂಟು. ಸ್ತ್ರೀಯರಿಗೆ ಗೌರವದ ಸ್ಥಾನಮಾನ ಈ ಶಾತವಾಹನರ ಸಮಾಜದಲ್ಲಿ ಇತ್ತು. ಅವರು ಆಸ್ತಿ ಪಾಸ್ತಿ ಹೊಂದಿದ್ದು ಧಾರ್ಮಿಕ ಕೇಂದ್ರಗಳಿಗೆ ಅಪಾರ ದಾನ ನೀಡುತ್ತಿದ್ದರು. ಸಾಹಿತ್ಯ ಮತ್ತು ಶಿಕ್ಷಣ ನೋಡ್ತಾ ಬಂದರೆ ಪ್ರಾಕೃತ ಭಾಷೆಯು ಶಾತವಾಹನರ ಆಡಳಿತ ಭಾಷೆಯಾಗಿತ್ತು. ನೋಡ್ರಿ, ಇದು ಸಹ ಇಂಪಾರ್ಟೆಂಟು, ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ ನೋಡ್ರಿ. ಶಾತವಾಹನರ ಆಡಳಿತ ಭಾಷೆ ಯಾವುದಾಗಿತ್ತು ಅಂತಂದರೆ ಪ್ರಾಕೃತ. ಇದಂತೂ S D A, F D A, T E T teacher ಎಕ್ಸಾಮ್ಗೂ ಸಹ ಸಾಕಷ್ಟು ಬಾರಿ ಕೇಳಿದ್ದಾರೆ ನೋಡ್ರಿ. ಶಾತವಾಹನರ ಆಡಳಿತ ಭಾಷೆ ಯಾವುದಾಗಿತ್ತು ಅಂತಂದರೆ ಪ್ರಾಕೃತ. ಅವರ ಶಾಸನಗಳು ಕೂಡ ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿವೆ ನೋಡ್ರಿ. ಶಾತವಾಹನರ ಕಾಲದ ಶಾಸನಗಳು ಯಾವ ಭಾಷೆಯಲ್ಲಿವೆ ಮತ್ತು ಯಾವ ಲಿಪಿಯಲ್ಲಿವೆ ಅಂತಂದರೆ ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿವೆ ನೋಡ್ರಿ. ಹಾಲ ಎಂಬ ರಾಜನು, ಇದು ಇಂಪಾರ್ಟೆಂಟ್ ನೋಡ್ರಿ. ಹಾಲ ಹಾಲ ಎಂಬ ರಾಜನು ಗಾಥಾ ಸಪ್ತಸತಿ ಎಂಬ ಕೃತಿಯನ್ನು ಪ್ರಾಕೃತ ಭಾಷೆಯಲ್ಲಿ ರಚಿಸಿದರು. ನೋಡ್ರಿ, ಒಂದು ಸೈಡಲ್ಲಿ ಒಂದು ನೋಟ್ ಮಾಡ್ಕೊಂಡು ಬಿಡ್ರಿ ಅಷ್ಟೇ. ಹಾಲ ಎಂಬ ರಾಜ, ಹಾಲ ಅಂತ ಬರೆದು ಮುಂದ್ಗಡೆ ಗಾಥಾ ಸಪ್ತಸತಿ ಬ್ರ್ಯಾಕೆಟಲ್ಲಿ ಪ್ರಾಕೃತ ಭಾಷೆ ಅಂತ ಬರೆದು ಬಿಟ್ರೆ ಎಷ್ಟು ಚೆನ್ನಾಗಿ ನೆನಪಿರುತ್ತೆ ನೋಡ್ರಿ. ಹಾಲ ಎಂಬ ರಾಜ ಇವರು ಶಾತವಾಹನರ ಮನೆತನದಲ್ಲೇ ಬರ್ತಾರೆ ನೋಡ್ರಿ. ಇವ್ರ ಬಗ್ಗೆ ಹಿಂದೆ ಎಕ್ಸಾಮಲ್ಲಿ ಕೇಳಿದರು, ಶಾ ಈ ಹಾಲ ಎಂಬ ರಾಜ ಯಾವ ಮನೆತನಕ್ಕೆ ಸೇರಿದವರು ಅಂತ ಕೇಳಿದ್ರು ನೋಡ್ರಿ, ಶಾತವಾಹನರ ಮನೆತನ. ಇವರ ಕೃತಿ ಗಾಥಾ ಸಪ್ತಸತಿ, ಇದು ಪ್ರಾಕೃತ ಭಾಷೆಯಲ್ಲಿ ರಚನೆಯಾಗಿದೆ. ನೆಕ್ಸ್ಟು ಗುಣಾಢ್ಯನು ಒಡ್ಡಕಥಾ ಮತ್ತು ಸರ್ವ ಸರ್ವವರ್ಮನು ಕಾತಂತ್ರ ವ್ಯಾಕರಣ ಎಂಬ ಕೃತಿಗಳನ್ನು ರಚನೆ ಮಾಡ್ತಾರೆ. ಗುಣಾಢ್ಯನ ಕೃತಿ ಯಾವುದು? ಒಡ್ಡಕಥಾ. ಹಾಗೆ ಸರ್ವವರ್ಮನ ಕೃತಿ ಯಾವುದು? ಕಾತಂತ್ರ ವ್ಯಾಕರಣ. ಈ ಕೃತಿಗಳನ್ನು ಬರೆದರು. ಶಿಕ್ಷಣಕ್ಕಾಗಿ ಅಗ್ರಹಾರಗಳು ಸ್ಥಾಪನೆಯಾಗಿದ್ದವು ನೋಡಿ, ಇದು ಸಹ ಕೇಳಿದ್ದಾರೆ ಎಕ್ಸಾಮಲ್ಲಿ. ಶಾತವಾಹನರ ಶಿಕ್ಷಣ ಕೇಂದ್ರಗಳು ಯಾವಾಗಿದ್ದವು ಅಂತಂದರೆ ಅಗ್ರಹಾರಗಳು ಅಗ್ರಹಾರಗಳು ಶಿಕ್ಷಣಕ್ಕಾಗಿ ಸ್ಥಾಪನೆಯಾಗಿದ್ದವು. ಅವುಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಪ್ರಮುಖ ಶಿಕ್ಷಣ ಕೇಂದ್ರವಾಗಿದೆ ನೋಡ್ರಿ. ಇದು ಎಕ್ಸಾಮಲ್ಲಿ ಕೇಳಿದರು. ಶಾತವಾಹನರ ಶಿಕ್ಷಣ ಕೇಂದ್ರ ಯಾವುದು ಅಂತಂದರೆ ತಾಳಗುಂದ. ಆಗಿನ ಕಾಲದಲ್ಲಿ ಅದಕ್ಕೆ ಸ್ಥಾನಕುಂದೂರು ಅಂತ ಕರಿತಾ ಇದ್ರು. ಸ್ಥಾನಕುಂದೂರು ಈಗಿನ ತಾಳಗುಂದ, ಇದು ಶಾತವಾಹನರ ಶಿಕ್ಷಣ ಕೇಂದ್ರವಾಗಿತ್ತು. ನೆಕ್ಸ್ಟು ವಾಸ್ತುಶಿಲ್ಪದ ಕೊಡುಗೆ. ವಾಸ್ತುಶಿಲ್ಪಕ್ಕೆ ಶಾತವಾಹನರ ಕೊಡುಗೆಯನ್ನು ನೋಡೋಣ. ಶಾತವಾಹನರು ವಾಸ್ತುಶಿಲ್ಪಕ್ಕೆ ಅಪಾರ ಕೊಡುಗೆಯನ್ನು ನೀಡಿದರು. ಅವರ ಕಾಲದ ಮೂರು ವಿಧದ ಬೌದ್ಧ ರಚನೆಗಳೆಂದರೆ ಒಂದು ಚೈತ್ಯ, ಇನ್ನೊಂದು ವಿಹಾರ, ಇನ್ನೊಂದು ಸ್ತೂಪಗಳು ಅಂತರ್ಥ. ಚೈತ್ಯವೆಂದರೆ ಬೌದ್ಧರ ಪ್ರಾರ್ಥನಾ ಮಂದಿರ, ಬೌದ್ಧ ಭಿಕ್ಷುಗಳ ನಿವಾಸವೇ ವಿಹಾರವಾಗಿತ್ತು ನೋಡ್ರಿ. ಚೈತ್ಯವೆಂದರೆ ಏನು? ಬೌದ್ಧರ ಪ್ರಾರ್ಥನಾ ಮಂದಿರವಾಗಿತ್ತು. ಬೌದ್ಧ ಭಿಕ್ಷುಗಳು ಇರುವ ನಿವಾಸವನ್ನು ಏನಂತ ಕರಿತಾ ಇದ್ರು ಅಂದರೆ ವಿಹಾರಗಳು ಅಂತ ಕರಿತಾ ಇದ್ರು ನೋಡ್ರಿ.
ಶಾತವಾಹನರ ರಚನೆಗಳು ಭಾರಿ ಬಂಡೆಗಳನ್ನು ಕೊರೆದು ಮಾಡಿದ ಚೈತ್ಯ ಮತ್ತು ವಿಹಾರಗಳಾಗಿವೆ. ಚೈತ್ಯ ಮತ್ತು ವಿಹಾರಗಳಾಗಿವೆ. ಮಹಾರಾಷ್ಟ್ರದ ಕಾರ್ಲೆ ಎಂಬಲ್ಲಿ ಚೈತ್ಯವು ದೊಡ್ಡ ಗಾತ್ರದ ದೊಡ್ಡ ಗಾತ್ರವಾಗಿದ್ದು ಸುಂದರವಾಗಿದೆ. ನೋಡ್ರಿ, ಮಹಾರಾಷ್ಟ್ರದ ಕಾರ್ಲೆ ಎಂಬಲ್ಲಿ ಅತಿ ದೊಡ್ಡ ಚೈತ್ಯಾಲಯವಿದೆ ನೋಡ್ರಿ. ಕನ್ನೇರಿ ಎಂಬಲ್ಲಿರುವ ಚೈತ್ಯವು ಪ್ರಸಿದ್ಧವಾಗಿದೆ. ಚೈತ್ಯಗಳ ಪಕ್ಕದಲ್ಲಿ ಬಂಡೆಗಳನ್ನು ಕೊರೆದು ಮಾಡಿದ ವಿಹಾರಗಳಿವೆ. ಆಂಧ್ರ ಪ್ರದೇಶದ, ನೋಡ್ರಿ ಇದು ಇಂಪಾರ್ಟೆಂಟ್, ಆಂಧ್ರ ಆಂಧ್ರ ಪ್ರದೇಶದ ಅಮರಾವತಿಯು ಅಮೃತಶಿಲೆಯ ಸ್ತೂಪವು ಕಲಾತ್ಮಕವಾಗಿದೆ. ಇದು ಇಂಪಾರ್ಟೆಂಟ್ ನೋಡ್ರಿ. ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಗಳಲ್ಲಿ ನಾವು ಕಾಣಬಹುದು. ನೋಡ್ರಿ, ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ನಾವು ಎಲ್ಲಿ ಕಾಣ್ತೀವಿ ಅಂತಂದರೆ ಈ ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಗಳಲ್ಲಿ ನಾವು ಕಾಣಬಹುದು. ಶಾತವಾಹನರು ಸಾವಿರಾರು ನಾಣ್ಯಗಳನ್ನು ಇಲ್ಲಿ ದೊರಕಿದಾವೆ. ವ್ಯಾಪಾರ ಮತ್ತು ಪಟ್ಟಣಗಳಂತ ನೋಡ್ತಾ ಬಂದರೆ ಶಾತವಾಹನರ ಆಳ್ವಿಕೆಯ ಕಾಲವು ಆರ್ಥಿಕ ಸಮೃದ್ಧಿಯ ಕಾಲವಾಗಿತ್ತು. ಅಂದರೆ ಶಾತವಾಹನರ ಕಾಲದಲ್ಲಿ ಆರ್ಥಿಕತೆಯು ಸಮೃದ್ಧಿ ಸಮೃದ್ಧಿಯಾಗಿತ್ತು. ಇದಕ್ಕೆ ಮುಖ್ಯ ಕಾರಣವೆಂದರೆ ಬಿರುಸಾಗಿ ನಡೆಯುತ್ತಿದ್ದ ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರ ಚಟುವಟಿಕೆಗಳು. ನೋಡ್ರಿ, ಇದು ಇಂಪಾರ್ಟೆಂಟ್, ಮುಂದೆ ಎಕ್ಸಾಮಲ್ಲಿ ಕೇಳಬಹುದು. ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಯಾಗಿತ್ತು. ಯಾಕೆ ಅಂತಂದರೆ ಅಲ್ಲಿ ಬಿರುಸಾಗಿ ನಡೆಯುತ್ತಿದ್ದ ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರ ಚಟುವಟಿಕೆಗಳಿಂದಾಗಿ ಅಲ್ಲಿ ಆರ್ಥಿಕತೆ ಸಮೃದ್ಧಿಯಾಗಿತ್ತು. ಸಾಮ್ರಾಜ್ಯದ ಹಲವು ಪಟ್ಟಣಗಳು ವ್ಯಾಪಾರಿ ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಇಂತಹ ಪಟ್ಟಣಗಳನ್ನು ನಿಗಮಗಳು ಅಂತ ಕರಿತಾ ಇದ್ರು. ನೋಡ್ರಿ, ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ, ನಿಗಮಗಳು ಯಾವ ಒಂದು ಸಾಮ್ರಾಜ್ಯದಲ್ಲಿ ಕಾಣ್ತಾ ಇತ್ತು ಅಂದರೆ ಶಾತವಾಹನರ ಸಾಮ್ರಾಜ್ಯದಲ್ಲಿ. ನಿಗಮಗಳಂದ್ರೆ ಯಾವುವು ಅಂತಂದರೆ ಪಟ್ಟಣ ಅಂದರೆ ವ್ಯಾಪಾರಿಗಳು ವ್ಯಾಪಾರ ಕೇಂದ್ರಗಳನ್ನು ಪಟ್ಟಣಗಳಂತ ಕಳೆ ಕರಿತಾ ಇದ್ರು. ಆ ಪಟ್ಟಣಗಳನ್ನೇ ನಿಗಮಗಳು ಅಂತ ಕರಿತಾ ಇದ್ರು. ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಕಾರ್ಲೆ ಮಹಾರಾಷ್ಟ್ರದ ಚೈತ್ಯಾಲಯ, ಮಹಾರಾಷ್ಟ್ರದಲ್ಲಿರುವ ಚೈತ್ಯ ಇದು. ಅಮರಾವತಿಯಲ್ಲಿರುವ ಸ್ತೂಪದ ಮಾದರಿ ಇದು ನೋಡ್ರಿ. ಮಹಾರಾಷ್ಟ್ರದ ಪೈಠಾಣ, ಕಾರ್ಲೆ, ಕನ್ನೇರಿ, ಜುನ್ನಾರ ಮತ್ತು ನಾಸಿಕ್, ಆಂಧ್ರ ಪ್ರದೇಶದ ಧಾನ್ಯಕಟಕ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವೈಜಯಂತಿ, ವೈಜಯಂತಿ ಅಂದರೆ ಬನವಾಸಿ, ಧಾನ್ಯಕಟಕ ಅಂದರೆ ಧರಣಿಕೋಟೆ ಮುಂತಾದವು ನಿಗಮಗಳಾಗಿದ್ದವು. ಅಂದರೆ ಪ್ರಮುಖ ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಯಾವ್ಯಾವು ಅಂತಂದರೆ ಮಹಾರಾಷ್ಟ್ರದಲ್ಲಿರುವ ಪೈಠಾಣ, ಕಾರ್ಲೆ, ಕನ್ಯಾ ಕನ್ನೇರಿ, ಜುನ್ನಾರ ಮತ್ತು ನಾಸಿಕ್, ಆಂಧ್ರ ಪ್ರದೇಶದಲ್ಲಿರುವ ಧಾನ್ಯಕಟಕ ಅಂದರೆ ಧರಣಿಕೋಟೆ ಮತ್ತು ಉತ್ತರ ಕನ್ನಡ ಜಿಲ್ಲೆ, ಇದು ಕರ್ನಾಟಕದಲ್ಲಿರುವ ಉತ್ತರ ಕನ್ನಡ ಜಿಲ್ಲೆಯ ವೈಜಯಂತಿ ವೈಜಯಂತಿ ಅಂದರೆ ಬನವಾಸಿ, ಇವುಗಳು ನಿಗಮಗಳಾಗಿದ್ದವು.
ಪಟ್ಟಣಗಳಲ್ಲಿ ಶ್ರೇಣಿ ಎಂಬ ಸಂಘಗಳಿದ್ದವು. ಶ್ರೇಣಿಗಳೆಂದರೆ ವ್ಯಾಪಾರಿಗಳು ತಮ್ಮ ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡ ಸಂಘಗಳು. ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ಏನಿರ್ತಾರಲ್ಲ, ಅವರು ತಮ್ಮ ತಮ್ಮ ರಕ್ಷಣೆಗಾಗಿ ಒಂದು ಸಂಘವನ್ನು ಕಟ್ಕೊಂಡಿರ್ತಾರೆ, ಅದನ್ನು ಶ್ರೇಣಿಗಳು ಅಂತ ಕರೀತಾರೆ. ಉದಾಹರಣೆಗೆ ಧಾನಿಕ ಶ್ರೇಣಿ ಎಂಬುದು ಧಾನ್ಯ ವ್ಯಾಪಾರಿಗಳ ಸಂಘವಾಗಿತ್ತು. ಇದೇ ರೀತಿ ಗಾಣಿಗ, ಕಮ್ಮಾರ, ಕಂಚುಗಾರ, ಕುಂಬಾರ ಮತ್ತಿತರರು ಕ ಮತ್ತಿತರ ಕಸಬುದಾರರು ತಮ್ಮ ತಮ್ಮ ಶ್ರೇಣಿಗಳನ್ನು ಕಟ್ಟಿಕೊಂಡಿದ್ದರು. ನೋಡ್ರಿ, ಈ ಥರ ವ್ಯಾಪಾರಿಗಳು ವ್ಯಾಪಾರಿಗಳು ಕಟ್ಟಿಕೊಂಡಿರ್ತಕ್ಕಂಥ ಸಂಘವನ್ನು ಶ್ರೇಣಿಗಳು ಅಂತ ಕರಿತಾ ಇದ್ರು. ಶ್ರೇಣಿಗೊಬ್ಬ ಹಿರಿಯನಿದ್ದು ಅವನನ್ನು ಶ್ರೇಷ್ಠಿ ಅಥವಾ ಶೆಟ್ಟಿ ಅಂತ ಕರಿತಾ ಇದ್ರು. ಶ್ರೇಣಿಗೊಬ್ಬ ಹಿರಿಯ ಆಗಿರ್ತಾನೆ, ಅವನನ್ನು ಶ್ರೇಷ್ಠಿ ಅಥವಾ ಶೆಟ್ಟಿ ಅಂತ ಕರಿತಾ ಇದ್ರು. ನೋಡ್ರಿ, ಇದು ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ ನೋಡ್ರಿ. ಫಾರ್ ಎಕ್ಸಾಂಪಲ್, ಈಗ ಪ್ರೆಸೆಂಟು ನಾವು ನೋಡ್ತೀವಿ, ಈ ಥರ ವ್ಯಾಪಾರಿ ಸಂಘಗಳನ್ನು ನಾವು ನೋಡ್ಬೋದು. ಶ್ರೇಣಿಗಳು ಆಧುನಿಕ ಬ್ಯಾಂಕ್ಗಳಂತೆ ಹಣಕಾಸು ವ್ಯವಹಾರ ನಡೆಸುತ್ತಿದ್ದವು. ನೋಡ್ರಿ, ಆಧುನಿಕ ಬ್ಯಾಂಕ್ಗಳಂತೆಲ್ಲ ಅಲ್ಲಿ ವ್ಯವಹಾರವನ್ನು ನಡೆಸ್ತಾ ಇದ್ರಂತೆ. ಅಂದರೆ ಆವಾಗಿನ ಕಾಲದಲ್ಲೂ ಸಹ ಬ್ಯಾಂಕ್ ವ್ಯವಸ್ಥೆ ಜಾರಿಯಲ್ಲಿತ್ತು ಅನ್ನೋದಕ್ಕೆ ಇದು ಸಾಕ್ಷಿಯಾಗುತ್ತೆ ನೋಡ್ರಿ. ಅವು ಕೈಗಾರಿಕೆ ಮತ್ತು ವಾಣಿಜ್ಯ ಚಟುವಟಿಕೆಗಳಿಗೆ ಕೂಡ ವಿಶೇಷ ಬೆಂಬಲ ನೀಡುತ್ತಿದ್ದವು. ಕಾರ್ಲೆಯ ಖ್ಯಾತ ಚೈತ್ಯವನ್ನು ಕಟ್ಟಿಸಿದವನು ಓರ್ವ ಶ್ರೇಷ್ಠಿಯಾಗಿದ್ದ. ನೋಡು, ಕಾರ್ಲೆಯಲ್ಲಿರುವ ಚೈತ್ಯ ಕಟ್ಟಿಸಿದವರು ಯಾರು ಅಂತಂದ ಒಬ್ಬ ಶ್ರೇಷ್ಠ ಶ್ರೇಷ್ಠಿಯಾಗಿರ್ತಾನೆ. ಶ್ರೇಷ್ಠಿ ಅಂದರೆ ಯಾರು? ಆ ವ್ಯಾಪಾರಿ ಕೇಂದ್ರಗಳಿಗೆ ನಿಗಮಗಳಿರ್ತಾವಲ್ಲ, ಅದರ ಒಬ್ಬ ಹಿರಿಯನನ್ನ ಶ್ರೇಷ್ಠಿ ಅಥವಾ ಶೆಟ್ಟಿ ಅಂತ ಕರಿತಾ ಇದ್ರು ನೋಡ್ರಿ. ಸಾಮ್ರಾಜ್ಯದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳುದ್ದಕ್ಕೂ ಅನೇಕ ಬಂದರುಗಳಿದ್ದವು. ಪಶ್ಚಿಮ ತೀರದಲ್ಲಿ ಭರುಕಚ್ಚ ಅಂದರೆ ಈಗಿನ ಬ್ರೋಚ್, ಮುಂಬೈ ಸಮೀಪದ ಸೋಪಾರ ಮತ್ತು ಕಲ್ಯಾಣ ಮುಖ್ಯ ಬಂದರುಗಳಿದ್ದವು. ಯಾವ್ಯಾವ ಬಂದರುಗಳಿದ್ದವು ಅಂತಂದರೆ ಮುಂಬೈ ಸಮೀಪದ ಸೋಪಾರ ಮತ್ತು ಕಲ್ಯಾಣ, ಆಮೇಲೆ ಪಶ್ಚಿಮದ ತೀರದಲ್ಲಿ ಬರೂಚ್ ಭರುಕಚ್ಚ ಅಥವಾ ಬ್ರೋಚ್ ಇವುಗಳೆಲ್ಲ ಬಂದರುಗಳಾಗಿದ್ದವು. ಪೂರ್ವ ತೀರದಲ್ಲಿ ಕೂಡ ಅನೇಕ ಬಂದರುಗಳು ಇದ್ದವು. ಶಾತವಾಹನರ ಕಾಲದಲ್ಲಿ ಯುರೋಪಿನ ರೋಮನ್ ಸಾಮ್ರಾಜ್ಯದೊಡನೆ ಭಾರತದ ವಾಣಿಜ್ಯ ಸಂಬಂಧವು ಉತ್ತಮವಾಗಿತ್ತು. ನೋಡ್ರಿ, ಶಾತವಾಹನರು ಯಾರ ಜೊತೆ ವ್ಯಾಪಾರ ವಹಿವಾಟನ್ನು ಇಟ್ಕೊಂಡಿದ್ರು ವಿದೇಶಿಯರ ಜೊತೆಗೆ ಅಂತಂದರೆ ಅದು ಯುರೋಪಿನ ಸಾಮ್ರಾಜ್ಯದ ಜೊತೆಗೆ ವ್ಯಾಪಾರ ವಹಿವಾಟನ್ನು ಇಟ್ಕೊಂಡಿದ್ರು. ವ್ಯಾಪಾರದಲ್ಲಿ ಭಾರತದ ರಫ್ತು ಅಧಿಕವಾಗಿದ್ದು ಅಧಿಕವಾಗಿದ್ದ ಕಾರಣ ಏನು ಅಂತಂದರೆ ಅಲ್ಲಿಂದ ಪಾವತಿಯ ರೂಪದಲ್ಲಿ ಬಂಗಾರವು ಭಾರೀ ಪ್ರಮಾಣದಲ್ಲಿ ಇಲ್ಲಿಗೆ ಬರುತ್ತಿತ್ತು. ಅಲ್ಲದೆ ಪೂರ್ವ ತೀರದ ಬಂದರುಗಳ ಮೂಲಕ ವಿದೇಶಿ ವ್ಯಾಪಾರ ನಡೆಯುತ್ತಿತ್ತು. ವಿದೇಶಿ ವ್ಯಾಪಾರದಿಂದಾಗಿ.
ಶಾತವಾಹನ ಸಾಮ್ರಾಜ್ಯವು ಭಾರೀ ಆರ್ಥಿಕ ಪ್ರಗತಿಯನ್ನು ಕಂಡಿತು. ನೋಡ್ರಿ, ಭಾರೀ ಆರ್ಥಿಕ ಕಂಡಿತು. ಅಲ್ಲಿ ನೋಡಿದ್ವಲ್ಲ, ಒಳನಾಡು ಮತ್ತು ಹೊರನಾಡಿನ ವ್ಯವಹಾರದಿಂದಾಗಿ ಇವರು ಆರ್ಥಿಕ ಸಮೃದ್ಧಿಯಲ್ಲಿತ್ತು. ಇದಿಷ್ಟು ಶಾತವಾಹನ ಸಾಮ್ರಾಜ್ಯದ ಬಗ್ಗೆ ನಾವು ನೋಡಿದ್ವಿ. ನೆಕ್ಸ್ಟು ಬನವಾಸಿ ಕದಂಬರ ಬಗ್ಗೆ ನೋಡೋಣ.